ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಹಂಗೆ ಊರ್ಗ್ ಹೋಯ್ತಾನೆ.
ಯಾಕೆ? ಬಾಯ್ ಬಾಯ್.
ಬಾಯ್ ಮಾನಸ.
ಬಾಯ್ ಅಕ್ಕ, ಬಾಯ್ ಅಣ್ಣ.
ಈಚೆಗಡೆ ಅಡುಗೆ ಮಾಡಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ತೊಳೆದು ಹಾಗೆ ನಾಟಿ ಇರೋ ಕಾರಣ ಪಾತ್ರೆ ಎಲ್ಲ ಬೆಳಿಕೊಂಡು ತರಕಾರಿ ಕಟ್ ಮಾಡ್ತಿದ್ದಾರೆ. ಇವ್ರು ಬಂದು ನಮ್ಮ ಅತ್ತೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನು ಮಾಡ್ತಿದ್ದೀವಿ ಅಂದರೆ, ಇವತ್ತು ನಮ್ಮ ಅತ್ತೆಯವ್ರದ್ದು ಗದ್ದೆ ನಾಟಿ ಇತ್ತು, ಅವ್ರ ಸಲುವಾಗಿ ಅಡುಗೆ ಮಾಡ್ತಿದ್ದೀನಿ. ಮನೆ ಒಳಗಡೆ ಮಾಡ್ತಿಲ್ಲ, ಮನೆ ಈಚೆಗಡೆ ಮಾಡ್ತಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ನಾನು ಏನೇನು <coughs> ಅಡುಗೆ ಮಾಡ್ತಿದ್ದೀನಿ ಅನ್ನೋದು ಈ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆ ಹತ್ರನೇ ಮಾಡ್ತಿದ್ದೀವಿ. ಏನೇನು ಮಾಡ್ತಿದ್ವಿ ಅಂದರೆ ಅನ್ನ ಸಾ ತರಕಾರಿ ಬೇಳೆ ಸಾಂಬಾರು, ಅನ್ನ, ವಡೆ ಮತ್ತು ಪಾಯಸ ಮಾಡ್ತಿದ್ದೀವಿ. ಇವತ್ತು ಸ್ವಲ್ಪ ಬ್ಯುಸಿ ಅಂತಲೇ ಹೇಳಬಹುದು. ತರಕಾರಿ ಕಟ್ ಮಾಡ್ತಾ ಇರೋರು ಮಾಡ್ತಾ ಇದ್ದಾರೆ. ಅವರೆಲ್ಲ ಕಟ್ ಮಾಡ್ತಾ ಉಂಟು. ಇನ್ನು ಇವರು ಇಷ್ಟೊತ್ತು ಕುಂತಿದ್ರು, ಈಗ ಮಲ್ಕೊಂಡ್ರು. ಸಾಂಬಾರು ಒಂದು ಸ್ವಲ್ಪ ಬೇಯಬೇಕು ಅಷ್ಟೇ, ಎಲ್ಲ ಆಗೈತೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಅದೊಂದು ಸ್ವಲ್ಪ ಕುದಿ ಬಂದಮೇಲೆ ಒಗ್ಗರಣೆ ಹಾಕ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ತರಕಾರಿ ಬೇಳೆ ಸಾಂಬಾರು ಘಮ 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 ಅಂತ ಏನು ಅಂತಿಲ್ಲ, ಅಂದರೆ ಇನ್ನೂ ಬೆಂದಿಲ್ಲ ಅಲ್ವಾ ಅದು, ಉಡಿ ಇವಾಗ ಹಾಕಿದ್ದೀನಿ, ಲೇಟ್ ಆಗುತ್ತೆ.
ನೆಕ್ಸ್ಟ್ ಏನಂತ ಹೇಳಿದ್ರೆ ಸಾಂಬಾರೆಲ್ಲ ಮಳ್ತು, ಒಗ್ಗರಣೆ ಕೊಟ್ಟಿದ್ದಾದ ನಂತರ ನಮ್ಮ ಅತ್ತೆ ಬಂದು ಹೇಳ್ಕೊಟ್ರು. ನೆಕ್ಸ್ಟು ನಾನು ಪಾಯಸ ಮಾಡಿದ್ದು, ಎಲ್ ಅನ್ನ ಮಾಡಿದ್ದು ಯಾವುದನ್ನೂ ಕೂಡ ವಿಡಿಯೋ ಮಾಡ್ಕೊಂಡಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ. ಒಂದು ಗಂಟೆ ಅಷ್ಟರಲ್ಲೆಲ್ಲ ಊಟ ಕೊಡಬೇಕಿತ್ತಲ್ವ, ಅದಕ್ಕೆ ನೆಕ್ಸ್ಟು ನಮ್ಮ ಅತ್ತೆಯಲ್ಲಿ ವಡೆ ತಟ್ಟಾಕ್ತಾಯಿದ್ರು. ನಾನು ಎತ್ತ ಎತ್ಕೋತಾ ಇದ್ದೆ ಬೆಂದಿರೋವಂಥ ವಡೆಗಳನ್ನ. ಅವಾಗ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ. ಅಡುಗೆ ಎಲ್ಲ ಆಗಿದ ಮೇಲೆ ಲಾಸ್ಟಲ್ಲಿ ವಡೆ ಮಾಡಿದ್ವಿ. ಅಂದರೆ ನಾವು ವಡೆ ಹುಯ್ಯೋಷ್ಟರಲ್ಲಿ ನಾಟಿ ಎಲ್ಲ ಆಗಿ ಆಳುಗಳು ಕೂಡ ಬಂದಿದ್ದರು. ಮನೆ ಹತ್ರ ಬರಲಿಲ್ಲ, ಅಡುಗೆ ಎಲ್ಲ ತೊಗೊಂಡೋಗಿ ಗದ್ದೆ ಹತ್ರನೇ ಊಟ ಬಡಿಸ್ಕೊಟ್ರು. ನೆಕ್ಸ್ಟು ಅವ್ರದ್ದು ಊಟ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಹೋದರು. ನಾನು ಗದ್ದೆ ಹತ್ರ ಹೋಗಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಕ್ಷಮೆ ಇರಲಿ. ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಬೇಯಿಸಿದ್ರು ವಡೆನ. ನೆಕ್ಸ್ಟು ಅವರು ಹೋಗ್ಬಿಟ್ರು, ಅಂದರೆ ಅಲ್ಲಿ ಊಟ ಬಡಿಸ್ಬೇಕಿತ್ತಲ್ವ, ಅದಕ್ಕೆ ನಾನು ತಟ್ಟೆ ಹಾಕಿ ನಾನು ಬೇಯಿಸ್ಕೊತೀನಿ, ನೀವು ಹೋಗಿ ಅಂತ ಹೇಳ್ಬಿಟ್ಟು ಕಳಗಿಸ್ದೆ. ಒಂದು ಐದಾರು ಒಪ್ಪೆ ಅಷ್ಟು ತೊಗೊಂಡೋಗಿ ಕೊಡ್ತಾಯಿದ್ರು. ಮತ್ತು ಗದ್ದೆ ಇರೋದು ಮ ನಮ್ಮ ಹಿಂದೆಯೇ ಆಗಿರೋ ಕಾರಣದಿಂದ ಏನು ಅನ್ನಿಸ್ಲಿಲ್ಲ. ಇಲ್ಲಿ ಅನ್ನ ಮಾಡಿದ್ವಿ, ಹಾಗೆ ಇವ್ರು ತೊಗೊಂಡೋಗ್ತಾಯಿದ್ರು. ಅಲ್ಲಿ ಕೆಲಸ ಮಾಡೋಕೆ ಬಂದಿರ್ತಾರಲ್ವ ಅವರು. ಆನಂತರ ಸಾಂಬಾರು ಫಸ್ಟು ಅನ್ನ ಕೊಟ್ಟು ಕಳಗಿಸಿದ್ವಿ. ಅದು ಚೆನ್ನಾಗಿ ಸಾಂಬಾರು ಮಾಡಿದ ನಂತರ ಸಾರು ಮತ್ತು ಇದು ಪಾಯಸ. ಪಾಯಸ ಸ್ವಲ್ಪ ತಿಳಿ ಆಗಿತ್ತು. ಅದಾದಮೇಲೆ ಬಾ ಇದನ್ನೆಲ್ಲ ತೊಗೊಂಡೋಗಿ ಆದ ನಂತರ ಇವಾಗ ಎಲ್ಲ ಸಾಮಾನು ಅಡುಗೆ ಮಾಡಿದ ಜಾಗ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ವಿ. ಅಡುಗೆ ಮಾಡಿದ ಸಾಮಾನೆಲ್ಲನೂ ಬೆಳಗ್ಗೆ ಎತ್ತಿಟ್ಕೊಂಡ್ವಿ. ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಕಮೆಂಟ್ ಮಾಡಿ. Take care, bye bye.